ಮದುವೆ ರಿಸೆಪ್ಷನ್ ಹಾಗೂ ಸಾಮೂಹಿಕ ವಿವಾಹ ಸಿರಾಜ್ ಶೇಖ್ ಅವರ ಮಗ, ಎರಡನೇ ಮಗ, ಕೊನೆ ಮಗ ಕೊನೆ ಮಗ ಸೈಯದ್ ಕತಿ ಆ, ಸೈಫ್ ಅಲಿ ಕಾ ಅಲಿ ಶೇಖ್, ಸೈಯದ್ ಅಲಿ ಶೇಖ್ ಅಲ್ಲ, ಆ, ಸೈಫ್ ಅಲಿ ಶೇಖ್, ಸೈಫ್ ಅಲಿ ಶೇಖ್ ಕೂತು. ಮತ್ತೆ ಸೈಯದ್ ಖತೀಜಾ ಅರ್ಷಿಯಾ ನಮ್ಮ ರಾಮನಗರದವರು. ಇವರ ವಿವಾಹ ಈಗಾಗಲೇ ಆಗಿದೆ. ಇದು ಆರ್ತಕ್ಷತೆ ಕಾರ್ಯಕ್ರಮ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಎಲ್ಲ ಧರ್ಮಗಳ ಗುರುಗಳೇ, ನೀವು ಡಿ ಸಿನ ನೀನ್ ಡಿ ಸಿ, ನೀನ್ ಯಾಕೆ ಇಲ್ಲಿ ಕೂತಿದ್ಯಾ? ಅಲ್ಲಿ ಕೂತ್ಕೋ. ಸ್ವಾಮೀಜಿಗಳ ಪಕ್ಕದಲ್ಲೇ ಕೂತ್ಕೊಂಡಿದ್ದೀನಿ ನೀನು. ಆ? ಪೂಜ್ಯ ಸ್ವಾಮೀಜಿಯವರು ಸಾನ್ನಿಧ್ಯವನ್ನು ವಹಿಸಿದ್ದಾರೆ, ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಮತ್ತೆ ವಧುವರರಿಗೆ ಸಾಮೂಹಿಕ ವಿವಾಹದ ವಧುವರರು ಮತ್ತೆ ಸಿರಾಜ್ ಶೇಖ್ ಅವರ ಮಗ ಮತ್ತು ಸೊಸೆ, ಆ ವಧುವರರು ಅವರೆಲ್ಲರಿಗೂ ಈಗಾಗಲೇ ಆಶೀರ್ವಾದ ಮಾಡಿದ್ದಾರೆ. ಮಾಡಿದ್ರ ಆಶೀರ್ವಾದ ಮಾಡಿದ್ದಾರೆ. ಅವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಬಳ್ಳಾರಿ ಮತ್ತು ವಿಜಯನಗರ ಎರಡೂ ಜಿಲ್ಲೆಗಳ ಉಸ್ತುವಾರಿ ಸಚಿವರಾದಂಥ ಜಮೀರ್ ಅಹಮದ್ ಖಾನ್ ಅವರೇ, ಲೋಕಸಭಾ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಲೋಕಸಭಾ ಸದಸ್ಯರಾದಂಥ ಶ್ರೀ ತುಕಾರಾಮ್ ಅವರೇ, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದಂಥ ಶ್ರೀ ನನ್ನ ಹೆಸರು ಮರ್ತ ನಸೀರ್ ಅಹಮದ್ ಅವರೇ, ಮಾಜಿ ಸಚಿವರಾದಂಥ ಪರಮೇಶ್ವರ್ ಅವರೇ, ಶಾಸಕರಾದಂಥ ಗವಿಯಪ್ಪನವರೇ, ಜಬ್ಬಾರ್ ಅವರೇ, ಲತಾ ಅವರೇ, ಶ್ರೀನಿವಾಸ್ ಅವರೇ, ಮಾಜಿ ಶಾಸಕಗಳಾದ ಮಾಜಿ ಶಾಸಕಗಳಾದಂಥ ಸ್ವಾಮಿ ಅವರೇ, ಹಸನ್ ಸಾಬ್ ದೋತಿಹಳ್ಳಿ ಅವರೇ, ಅವ್ರನ್ನ ನಾನು ಯಾವಾಗಲೂ ಹಳ್ಳಿ ಸಾಬ್ರು ಅಂತ ಕರೆಯೋದು ಅವರು, ದೋತಿಹಾಳ್ ಅವರೇ, ಇನ್ಯಾರಿದ್ದಾರೆ ಶಾಸಕರು? ಅಷ್ಟೇ ಅಲ್ಲ, ಮಾತ್ ಮಾಧ್ಯಮದ ಸ್ನೇಹಿತರ ಜೊತೆಗೆ ಹೊಸ ಜೀವನಕ್ಕೆ ಕಾಲಿಡ್ತಾ ಇರ್ತಕ್ಕಂಥ ನವ ದಂಪತಿಗಳಾದಂಥ ಎಲ್ಲ ವಧುವರರ, ಇಲ್ಲಿ ಸೇರಿರ್ತಕ್ಕಂಥ ಆತ್ಮೀಯ ಸೋದರ ಸೋದರಿಯರೇ, ಇತರ ಎಲ್ಲ ಸ್ನೇಹಿತರೇ, ಈಗಾಗಲೇ ಸಿರಾಜ್ ಶೇಖ್ ಅವರ ಮಗ ಸೈಫ್ ಅಲಿ ಶೇಖ್ ಮತ್ತು ಸೈಯದ್ ಐತಿಜಾ ಅರ್ಷಿಯಾ ಇವರ ಮದುವೆ ಕಾರ್ಯ ಮಂಡ್ಯದಲ್ಲಿ ಆಗಿದೆ. ಇವತ್ತು ಆರತಕ್ಷತೆ ಕಾರ್ಯಕ್ರಮ. ನನಗೆ ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತೇಳಿ ಸಿರಾಜ್ ಶೇಖ್ ಅವರು ಮತ್ತು ಜಮೀರ್ ಅಹಮದ್ ಖಾನ್ ಅವರು ಒತ್ತಾಯವನ್ನು ಮಾಡಿದ್ರು. ಈಗಾಗಲೇ ಜಮೀರ್ ಅಹಮದ್ ಖಾನ್ ಅವರು ಹೇಳ್ದಂತೆ ಒಂದು ಆರತಕ್ಷತೆ ಕಾರ್ಯಕ್ರಮ, ಅವರ ಮದುವೆ ಆರತಕ್ಷತೆ ಕಾರ್ಯಕ್ರಮ. ಎರಡನೇದು ಸಾಮೂಹಿಕ ವಿವಾಹ. ಬಡವರಿಗೆ ಸುಮಾರು ಇಪ್ಪತ್ತ ಮೂರು ಜೋಡಿ, ನಾಗರಾಜ್ ಈಗ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ, ಶಾಸಕರಾದಂಥ ನಾಗರಾಜ್ ಅವರು.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಅಲ್ಲಿ ಹೋಗಿ ಹೆಣ್ಣು ಗಂಡು ಕೈ ಕುಲ್ಬಿಟ್ಬಿಟ್ಟು ಬರಯ್ಯ, ವಿಶ್ ಮಾಡ್ಬಿಟ್ಟು ಬರಪ್ಪ. ನಾಗರಾಜ್ ಅವರು ಈಗ ತಾನೇ ಆಗಮಿಸಿದ್ದಾರೆ, ಶಾಸಕರು. ಅವರನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ಮತ್ತೆ ಸಿರಾಜ್ ಶೇಖ್ ಅವರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸಿರಾಜ್ ಶೇಖ್ ಅವರು ನನಗೆ ಒತ್ತಾಯ ಮಾಡೋದರಿಂದ ಮತ್ತೆ ಅವರ ಮಗ ಸೊಸೆ ಜೊತೆಯಲ್ಲಿ ಸಾಮೂಹಿಕ ಮದುವೆ ಮಾಡ್ತಾ ಇದ್ದರಿಂದ ನಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ನಾನು ಸಿರಾಜ್ ಶೇಖ್ ಮತ್ತು ಅವರ ಕುಟುಂಬ ವರ್ಗದವರಿಗೆ ಶುಭವನ್ನ ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ, ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತೆ ನೂತನವಾಗಿ ಮದುವೆಯಾಗಿರ್ತಕ್ಕಂಥ ಸೈಫ್ ಅಲಿ ಶೇಖ್, ಸೈಯದ್ ಖತೀಜಾ ಆರ್ಷಿಯಾ ಅವರ ದಾಂಪತ್ಯ ಜೀವನ ಸುಖಕರವಾಗಿರಲಿ ಅಂತೇಳಿ ನಾನು ಶುಭಾಶಯಗಳನ್ನ ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ. ಏ ಬೇಡ ಬೇಡ ಬೇಡ, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಬೇಡ, ಸುಖಕರವಾಗಿರಲಿ ಅಂತ ಬಯಸ್ತೇನೆ. ಜೊತೆಗೆ ಸಾಮೂಹಿಕ ಮದುವೆ ನಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇರ್ತಕ್ಕಂಥ ಎಲ್ಲ ವಧುವರರಿಗೆ ನಾನು ಶುಭಾಶಯಗಳನ್ನ ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ. ಅವರೆಲ್ಲರ ಜೀವನ ಸುಖಕರವಾಗಿರಲಿ, ನಿಮ್ಮ ಜೀವನ ಬೇರೆಯವರಿಗೆ ಆದರ್ಶ ಆಗಲಿ, ಮಾದರಿ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ದೇಶದಲ್ಲಿ ಶ್ರೀಮಂತರು ಬಡವರಿದ್ದಾರೆ, ಶ್ರೀಮಂತರು ಬಡವರಿದ್ದಾರೆ. ಶ್ರೀಮಂತರು ಈಗ ಅದ್ದೂರಿಯಾಗಿ ಮದುವೆ ಮಾಡ್ತಾರೆ. ಮದುವೆ ಸಾಮಾಜಿಕವಾಗಿ ಅನಿವಾರ್ಯ ಆಗ್ಲೇಬೇಕು. ಒಂದು ಗಂಡು ಹೆಣ್ಣು ಜೊತೆಯಲ್ಲಿ ಬದುಕ್ತಕ್ಕಂಥ ವ್ಯವಸ್ಥೆ ಆಗ್ಲೇಬೇಕು. ಆ ಮದುವೆ ಆಗ್ತಕ್ಕಂಥದ್ದು ಶ್ರೀಮಂತರು ಅವ್ರ ಹತ್ರ ಆಸ್ತಿ ಇದೆ, ಐಶ್ವರ್ಯ ಇದೆ, ಅವರು ಅದ್ದೂರಿಯಾಗಿ ಮಾಡ್ತಾರೆ. ಆದ್ರೆ ಬಡವರು ಎಲ್ಲಿಂದ ಮಾಡೋಕ್ಕಾಗುತ್ತೆ?
ಬಡವರು ಮಾಡೋಕ್ಕಾಗಲ್ಲ. ಈಗ ಇಂಥ ಸಾಮೂಹಿಕ ಮದುವೆಗಳಲ್ಲಿ ಭಾಗವಹಿಸಿ ಮದುವೆ ಮಾಡ್ತಕ್ಕಂಥದ್ದು, ಅದು ಸಿರಾಜ್ ಶೇಖ್ ಅವರು ಅವ್ರ ಮಕ್ಕಳ ಮದುವೆ, ಅವ್ರ ಮಗನ ಮದುವೆ ಮಾಡುವಾಗ ಜೊತೆಯಲ್ಲೇ ಇಪ್ಪತ್ಮೂರು ಮದುವೆಗಳನ್ನು ಮಾಡಿದ್ದಾರೆ. ಎಲ್ಲರೂ ಬಡವರು, ಭಾರಿ ಕಷ್ಟ ಮದುವೆ ಮಾಡ್ಕೊಳ್ಳೋದು, ಭಾರಿ ಕಷ್ಟದ ಕೆಲಸ. ಬಹಳ ಜನ ನಮ್ಮಲ್ಲಿ ಅದಕ್ಕೆ ಒಂದು ಗಾದೆ ಇದೆ, ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತ ಒಂದು ಗಾದೆ ಇದೆ.